ನಮಸ್ಕಾರ, ನನ್ನ ಹೆಸರು ಕಿರಣ್ ಕುಮಾರ್ ಅಂತ. ನಾನು ಮುಕ್ತಳಿ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿಗಾಗಿ ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡಿದ್ದೀರಿ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರಿಸುಮಾರು 14 ಬೋರ್ವೆಲ್ಗಳಿಂದ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀರನ್ನ ಕೊಡ್ತಾ ಇದ್ದೀವಿ. 2 ಶುದ್ಧ ಘಟಕಗಳು ಕೂಡ ಕೆಲಸ ನಿರ್ವಹಿಸ್ತಾ ಇದೆ. ಅದರ ಮೂಲಕ ನಾವು ಶುದ್ಧ ಕುಡಿಯುವ ನೀರನ್ನ ಒದಗಿಸ್ತಾ ಇದ್ದೀವಿ.
ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಯಾವ ರೀತಿ ನಿರ್ವಹಣೆ ಮಾಡಿಕೊಂಡಿದ್ದೀರಿ?
ಕುಡಿಯುವ ನೀರಿನ ಘಟಕಗಳ ನಿರ್ವಹಣೆಗೋಸ್ಕರ ನಾವು 2 ಪ್ರೈವೇಟ್ ಏಜೆನ್ಸಿಗೆ ವಹಿಸಿದೀವಿ. ಆ ಪ್ರೈವೇಟ್ ಏಜೆನ್ಸಿಗಳನ್ನ ನೋಡ್ಕೊತಾ ಇದ್ದಾರೆ. ಏನಾದರೂ ಲೋಪಗಳಾದ್ರೆ ಅದನ್ನ ನಾವು ಮೇಲುಸ್ತುವಾರಿ ಮಾಡ್ತೀವಿ, ಯಾವುದೇ ಲೋಪ ಆದ್ರೆ.
ಜಲ ಸಂರಕ್ಷಣೆಗೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಿ?
ಜಲ ಸಂರಕ್ಷಣೆಗೋಸ್ಕರ ನಮ್ಮ ಪಂಚಾಯತಿಯಲ್ಲಿ ಕೆರೆಗಳನ್ನ ಸಮಗ್ರ ಅಭಿವೃದ್ಧಿ ಮಾಡೋದಕ್ಕೆ ನಾವು ಹೆಜ್ಜೆ ಹಾಕ್ತಾ ಇದ್ವಿ. ಅದರೊಟ್ಟಿಗೆ ಕೃಷಿ ಹೊಂಡಗಳ ನಿರ್ಮಾಣ, ಕೃಷಿ ಅರಣ್ಯೀಕರಣ, ಮತ್ತೆ ರಸ್ತೆ, ಸ್ಮಶಾನ ಮತ್ತು ಇತರೆ ಸಾರ್ವಜನಿಕ ಜಾಗಗಳಲ್ಲಿ ಗಿಡ ಮರಗಳನ್ನ ಬೆಳೆಸೋದ್ರ ಮೂಲಕ ನಾವು ಜಲ ಸಂರಕ್ಷಣೆಗೆ ಮುಂದಾಗಿದ್ದೀವಿ.
ನಿಮ್ಮ ಗ್ರಾಮದಲ್ಲಿ ನೀರಿನ ಗುಣಮಟ್ಟ ಕಾಯ್ದುಕೊಳ್ಳಲು ಏನು ಕ್ರಮ ಕೈಗೊಂಡಿದ್ದೀರಿ?
ಆ ನೀರಿನ ಗುಣಮಟ್ಟ ನಾವು ಕಾಪಾಡ್ಕೊಳ್ಳೇಬೇಕಾಗ್ತದೆ ಶುದ್ಧ ನೀರನ್ನ ಕುಡಿಯೋ ನೀರನ್ನ ಕೊಡಬೇಕಾದ್ರೆ. ಆ ಕಾರಣಕ್ಕೋಸ್ಕರ ನಾವು ಪ್ರತಿ 3 ತಿಂಗಳು 2 ತಿಂಗಳಿಗೆ ಒಮ್ಮೆ ಆ ನೀರನ್ನ ಟೆಸ್ಟ್ ಮಾಡ್ತೀವಿ. ಪ್ರತಿ ಬೋರ್ವೆಲ್ಗಳ ನೀರು ಕೂಡ ಟೆಸ್ಟ್ ಮಾಡ್ತೀವಿ. ಮತ್ತೆ ಒಂದು ಹಂತಕ್ಕೆ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ಇರ್ತಕ್ಕಂಥ ರೂರಲ್ ವಾಟರ್ ಸಪ್ಲೈ ಲ್ಯಾಬ್ ಕೂಡ ಕಳಿಸಿ ಅಲ್ಲೂ ಕೂಡ ನಾವು ಅದನ್ನ ಪರೀಕ್ಷೆ ಮಾಡಿಸಿ.
ಸ್ವಚ್ಛಮೇವ ಜಯತೆ.